ನಿಮ್ಮ ಜೀವನದಲ್ಲಿ ಈ ಸಂದರ್ಭದಲ್ಲಿ ನಿಮ್ಮ ಬಾಯಿಗೆ ಬೀಗ ಹಾಕಿ ನೆಮ್ಮದಿಯಿಂದ ಇರುತ್ತೀರಾ. ಅದರಲ್ಲಿ ಮೊದಲನೆಯದಾಗಿ, ಇಬ್ಬರ ನಡುವೆ ಜಗಳಕ್ಕೆ ಮಧ್ಯೆ ಹೋಗಬೇಡಿ. ಯಾರಾದರೂ ಇಬ್ಬರು ಜಗಳ ಆಡುತ್ತಿದ್ದರೆ ಅವರ ಮಧ್ಯೆ ಹೋಗಿ ಮಾತನಾಡಬೇಡಿ. ಎರಡನೆಯದಾಗಿ, ಸ್ವಯಂ ಪ್ರಶಂಸಕರ ಮಧ್ಯೆ. ಚಾಣಕ್ಯರ ಪ್ರಕಾರ ನಾವು ಯಾರಾದರೂ ತಮ್ಮನ್ನು ತಾವೇ ಅತಿಯಾಗಿ ಹೊಗಳುತ್ತಿರುವಾಗ ಮಧ್ಯ ಮಾತನಾಡಬಾರದು. ಮೂರನೆಯದಾಗಿ, ಕೋಪಗೊಂಡವರ ಜೊತೆ. ನಿಮ್ಮ ಮೇಲೆ ಯಾರಿಗಾದರೂ ಕೋಪ ಬಂದಿದ್ದರೆ ಅವರನ್ನು ಮಾತನಾಡಲು ಹೋಗಬೇಡಿ. ನಾಲ್ಕನೆಯದಾಗಿ, ನಾವು ಯಾವುದಾದರೂ ವಿಚಾರದ ಬಗ್ಗೆ ಸರಿಯಾಗಿ ತಿಳಿದುಕೊಳ್ಳದೆ ಮಾತನಾಡಬಾರದು ಎಲ್ಲರ ಮುಂದೆ. ಇದರಿಂದ ಅವಮಾನ ಎದುರಿಸುವ ಸಾಧ್ಯತೆ ಇರುತ್ತದೆ. ಐದನೆಯದಾಗಿ, ಅರ್ಥ ಮಾಡಿಕೊಳ್ಳದ ವ್ಯಕ್ತಿ. ನೀವು ಕೆಲ ಜನರನ್ನು ಗಮನಿಸಬಹುದು, ಅವರಿಗೆ ಅದೆಷ್ಟು ಬಾರಿ ವಿಚಾರಗಳನ್ನು ಅರ್ಥ ಮಾಡಿಸಲು ಹೋದರೂ ಅರ್ಥವಾಗುವುದಿಲ್ಲ. ಈ ರೀತಿ ಜನರ ಜೊತೆ ನೀವು ಮಾತನಾಡದೆ ಮೌನವಾಗಿ ಇದ್ದರೆ ಬಹಳ ಒಳ್ಳೆಯದು. ಆರನೆಯದಾಗಿ, ನಿಮ್ಮ ಸುತ್ತಮುತ್ತ ಇರುವ ಜನರು ಯಾರ ಬಗ್ಗೆಯಾದರೂ ಕೆಟ್ಟದಾಗಿ ಮಾತನಾಡುತ್ತಿದ್ದರೆ ಅದರಲ್ಲಿ ನೀವು ಮಾತನಾಡಲು ಹೋಗಬೇಡಿ. ಏಳನೆಯದಾಗಿ, ನಿಮಗೆ ಸಂಬಂಧವಿಲ್ಲದ ಯಾವುದೇ ವಿಚಾರಗಳಲ್ಲಿ ನೀವು ಮಾತನಾಡಬಾರದು. ಎಂಟನೆಯದಾಗಿ, ಭಾವನೆಗಳನ್ನು ನಿಯಂತ್ರಿಸಲು ಸಾಧ್ಯವಾಗದ ಜಾಗದಲ್ಲಿ ಯಾವುದೇ ಕಾರಣಕ್ಕೂ ನೀವು ಮಾತನಾಡಬಾರದು. ಇದರಿಂದ ಸಮಾಜದಲ್ಲಿ ಅಗೌರವಕ್ಕೆ ಪಾತ್ರರಾಗುತ್ತೀರಿ. ಯಾರ ಬಗ್ಗೆಯೂ ಅನಗತ್ಯವಾಗಿ ಮಾತನಾಡುವುದು ಅಥವಾ ಅವರ ಬಗ್ಗೆ ಇಲ್ಲ ಸಲ್ಲದ ವಿಚಾರಗಳನ್ನು ಹೇಳುವುದು ಒಳ್ಳೆಯದಲ್ಲ. ಹತ್ತನೆಯದಾಗಿ, ಗಾಸಿಪ್ನಲ್ಲಿ ತೊಡಗುವುದು ಅಥವಾ ಬೇರೆಯವರ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳದೆ ಮಾತನಾಡುವುದು ನಿಮ್ಮ ಮತ್ತು ಅವರ ಮಧ್ಯೆ ಇರುವಂತಹ ನಂಬಿಕೆ ಮತ್ತು ಸಂಬಂಧವನ್ನು ಹಾಳು ಮಾಡಬಹುದು. ಹೋಪ್ ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂದ್ಕೊತೀನಿ ಫ್ರೆಂಡ್ಸ್. ಯೂಸ್ ಆಗಿದ್ದರೆ please like, share and subscribe to the channels. For more videos please visit to the channel. Thank you for watching. ಇವತ್ತಿನ ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. Until then, take care, bye.